ನಮಸ್ಕಾರ. ಇಂದು ಯುಗಾದಿಯ ಹಬ್ಬ. ಅಂದರೆ ವಿಕ್ರಮನಾಮ ಸಂವತ್ಸರಕ್ಕೆ ನಾವು ಕಾಲಿಡುತ್ತಿದ್ದೇವೆ. ತಮಗೆ, ನಮಗೆ ಹಾಗೂ ಈ ನಾಡಿಗೆ ಒಳ್ಳೇದಾಗ್ಲಿಂತ ಕರ್ನಾಟಕ ವಾಹಿನಿ ಬಯಸೋದು ಸಹಜ ತಾನೇ?
ಆ ವೆಂಕಟರಮಣನ ಸಂಕಟಹರಣನ, ವೆಂಕಟರಮಣನ ಸಂಕಟಹರಣನ, ವೆಂಕಟರಮಣನ ಸಂಕಟಹರಣನ, ವೆಂಕಟರಮಣನ ಸಂಕಟಹರಣನ ಲಕ್ಷ್ಮೀ.
ಗಂಗಾ ತರಂಗ ವಾರಣಾಸಿ ಪುರಪತಿ ಭಜೆ ವಿಶ್ವನಾಥಂ ವಿಶ್ವನಾಥಂ ವಿಶ್ವನಾಥ ನಿತ್ಯಂ ಸಕಲ ಕಾರ್ಯೇಷು ಮಾಧವ.
ಹಬ್ಬ ಹಬ್ಬ ಒಂದು ದಿನದ ಆಚರಣೆ ಅಲ್ವೇ? ಯಾಕೆಂದ್ರೆ ಅದು ನಮ್ಮ ಕುಟುಂಬದ ಆಚರಣೆ. ಆದರೆ ನಮ್ಮ ನಾಡಿನ ಪ್ರಶ್ನೆ ಬಂದಾಗ ಭವ್ಯ ಇತಿಹಾಸ ಮತ್ತು ದಿವ್ಯ ಪರಂಪರೆಯ ನಮ್ಮ ನಾಡಿಗೆ ಅದು ನಿತ್ಯೋತ್ಸವ.
ಇತಿಹಾಸದ ಹಿಮದಲ್ಲಿನ ಸಿಂಹಾಸನ ಮಾಲೆಯಲ್ಲಿ ಗತ ಸಾಹಸ ಸಾರುತ್ತಿರುವ ಶಾಸನಗಳ ಸಾಲಿನಲ್ಲಿ. ಇತಿಹಾಸದ ಹಿಮದಲ್ಲಿನ ಸಿಂಹಾಸನ ಮಾಲೆಯಲ್ಲಿ ಗತ ಸಾಹಸ ಸಾರುತ್ತಿರುವ ಶಾಸನಗಳ ಸಾಲಿನಲ್ಲಿ ಓಲೆಗರಿಯ ಸಿರಿಗಳಲ್ಲಿ ದೇಗುಲಗಳ ಭಿತ್ತಿಗಳಲ್ಲಿ ನಿತ್ಯೋತ್ಸವ ತಾಯಿ ನಿತ್ಯೋತ್ಸವ ನಿನಗೆ ನಿತ್ಯೋತ್ಸವ ತಾಯಿ ನಿತ್ಯೋತ್ಸವ ಜೋಗದ ಸಿರಿ ಬೆಳಕಿನಲ್ಲಿ ತುಂಗೆಯ ತೆನೆ ಬಳುಕಿನಲ್ಲಿ ಸಹ್ಯಾದ್ರಿಯ ಲೋಹದ ದಿರ ಉತ್ತುಂಗದ ನಿಲುಕಿನಲ್ಲಿ ನಿತ್ಯ ಹರಿದ್ವರ್ಣವನದ ತೇಜ ಗಂಧ ತರುಗಳಲ್ಲಿ ನಿತ್ಯೋತ್ಸವ ತಾಯಿ ನಿತ್ಯೋತ್ಸವ ನಿನಗೆ ನಿತ್ಯೋತ್ಸವ ತಾಯಿ ನಿತ್ಯೋತ್ಸವ.
ಇಂದು ಈ ಶುಭ ದಿನದಂದು ನಮ್ಮ ಮಹಾನ್ ಕಲಾವಿದರ ಕಲಾ ಪ್ರತಿಭೆಯನ್ನು ಜ್ಞಾಪಿಸುವುದೇ ನಾವು ನಿಮಗೆ ಕೊಡುವ ಕೊಡುಗೆ.
दृढ़ भरोसा मन में करके राम या मन में मान मन में मान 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 दृढ़ भरोसा मन में करके जो जपे हरि नाम को, जो जपे हरि नाम को, जो जपे हरि नाम को, हरि नाम को, हरि नाम को, नाम को, हरि नाम को, हरि नाम को जो जपे हरि नाम को, कहता है कहता है ब्रह्मानंद ब्रह्मानंद बीच समाएगा, सोई परम पद पावेगा, जो भजे धरि को सदा, जो भजे धरि को सदा, जो भजे धरि को सदा, सोई परम पद पावेगा, सोई परम पद, सोई परम पद, सोई परम पद पावेगा।
ಶಿಲ್ಪ, ಕಾವ್ಯ, ಸಂಗೀತ, ನೃತ್ಯ ಈ ಎಲ್ಲ ಕಲೆಗಳ ರಸದೌತಣ ಇಂದು ನಾವು ನಿಮಗಾಗಿ ಸಿದ್ಧಪಡಿಸಿರುವ ಹಬ್ಬದ ಅಡುಗೆ.
ಪಿಳ್ಳಂಗೋವಿಯ ಚೆಲ್ವ ಕೃಷ್ಣನ ಎಲ್ಲಿ ನೋಡಿದಿರಿ? ಪಿಳ್ಳಂಗೋವಿಯ ಚೆಲ್ವ ಕೃಷ್ಣನ ಎಲ್ಲಿ ನೋಡಿದಿರಿ? ಎಲ್ಲಿ ನೋಡಿದರಲ್ಲಿ ತಾನಿಲ್ಲದಿಲ್ಲವೆಂದು ಬಲ್ಲ ಜಾಣರೆ ಪಿಳ್ಳಂಗೋವಿಯ ಚೆಲ್ವ ಕೃಷ್ಣನ ಎಲ್ಲಿ ನೋಡಿದಿರಿ? ಎಲ್ಲಿ ನೋಡಿದರಲ್ಲಿ ತಾನಿಲ್ಲದಿಲ್ಲವೆಂದು ಬಲ್ಲ ಜಾಣರೆ ಪಿಳ್ಳಂಗೋವಿಯ ಚೆಲ್ವ ಕೃಷ್ಣನ ಎಲ್ಲಿ ನೋಡಿದಿರಿ? ನಂದಗೋಪನ ಮಂದಿರಂಗಳ ಸಂದುಗೊಂದಿನಲಿ ಚಂದ ಚಂದದ ಗೋಪ ಬಾಲರ ವೃಂದ ವೃಂದದಲ್ಲಿ ಸುಂದರಾಂಗದ ಸುಂದರಿಯರ ಹಿಂದು ಮುಂದಿನಲಿ ಅಂದದ ಕಳ ಕಂದ ಕರುಗಳ ಮಂದೆ ಮಂದೆಯಲಿ ಪಿಳ್ಳಂಗೋವಿಯ ಚೆಲ್ವ ಕೃಷ್ಣನ ಎಲ್ಲೇ ನೋಡಿದಿರಿ?
ಈ ಕಲೆ ಕೇವಲ ನಗರಗಳಿಗೆ ಮಾತ್ರ ಮೀಸಲಾಗಿಲ್ಲ, ಗ್ರಾಮೀಣ ಪ್ರದೇಶಗಳ ಆ ಜಾನಪದ ಕಲೆಗಳ ಸೊಗಡು ಆಹಾ, ಅದೆಷ್ಟು ಸುಂದರ.
ಹುಟ್ಟಿ ಬಂದಿಯಲ್ಲಮ್ಮನಾಗೆ ನಿನ ಮದುವೆಯ ಮಾಡಿ ಕೊಟ್ಟಾರವ್ವ ಜಾಮದಗ್ನಿಗೆ.
ಹುಟ್ಟಿ ಬಂದಿ ಅಲ್ಲಮ್ಮನಾಗಿ ನಿನ ಮದುವೆಯ ಮಾಡಿ ಕೊಟ್ಟಾರವ್ವ ಜಮದಗ್ನಿಗೆ.
ರೇಣುಕ್ರಾಜ ನಿಮ್ಮ ತಂದೆ, ಭೋಗಾವತಿ ನಿಮ್ಮ ತಾಯಿ.
ರೇಣುಕ್ರಾಜ ನಿನ್ನ ತಂದೆ, ಭೋಗವತಿ ನಿನ್ನ ತಾಯಿ. ಹುಟ್ಟಿ ಬಂದವರಟ್ಟಿಯಲ್ಲೇ, ಹುಟ್ಟಿ ಬಂದಲ್ಲೇ, ಹುಟ್ಟಿ
ಹುಟ್ಟಿ ಬಂದಿ ಎಲ್ಲಮ್ಮನಾಗಿ.
ಮಲ್ಲಯ್ಯ ಬರುವಾಗ ಒಳ್ಳೆ ಸಿರಿಗಿರಿಯ ಬಡಮಲ್ಲೊಬ್ಬ, ಕಳಿಯ ಗುರುಣಿಯ ಧೀರಿ ಸಿರಿಗಿರಿಯ ಬಡಮಲ್ಲೊಬ್ಬ.
ಕರ್ಣದಿಂದ ಕಾಯ ದೇವ್ರ ಹರಕೆ ಮಾಡಿ, ದೇವ್ರ ಹರಕೆ ಮಾಡಿ.
ಹಿಂಗ ತಲೆಯಾರಿಡ ಸಂಕ್ರಮಣ ತಂದೆ, ಕಾವೇರಿ ಕುಳಿಪದೆ ಬಹು ಪುಣ್ಯ ಅಂದೆ, ಭಾಗಮಂಡಲ ಕ್ಷೇತ್ರ ಕಣ್ಣದಿ ನಂಗಂದೆ, ಕಾವೇರಿ ಕಣಿಕೆ ಸುಜ್ಯೋತಿಯಳು ಮುಂದೆ, ಕಾವೇರಿ ಕಣಿಕೆ ಸುಜ್ಯೋತಿಯಳು ಮುಂದೆ.
ವಿಕ್ರಮನಾಮ ಸಂವತ್ಸರ ತಮಗೆಲ್ಲರಿಗೂ ಸುಖ, ಶಾಂತಿ, ಸಮೃದ್ಧಿ ಚಿರಕಾಲ ತರಲಿ ಎಂದು ಕರ್ನಾಟಕ ವಾಹಿನಿಯ ಪರವಾಗಿ ಪ್ರಾರ್ಥಿಸುತ್ತೇವೆ.
ಚಿರಕಾಲ ಬೆಳಗಲಿ ಕನ್ನಡದ ದೀಪ,
ಜನಕ್ಕೆಲ್ಲ ಬೆಳಕಾಗಿ ಪುಣ್ಯ ಪ್ರದೀಪ,
ಭಾರತಕ್ಕೆ ಬಲವಾಗಿ ಭವ್ಯ ಪ್ರದೀಪ,
ಕಳೆಯುತ್ತ ತಾಪ ಬೆಳೆಸುತ್ತ ಸೈಪ,
ಹೊತ್ತಿತೋ ಹೊತ್ತಿತು ಕನ್ನಡದ ದೀಪ.